ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮುದ್ದು ಸೊಸೆ ಸೀರಿಯಲ್ ಎಲ್ಲರಿಗೂ ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರ್ಬೋದು, ಅದು ಭವ್ಯಗೌಡ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ. ಮುದ್ದು ಸೊಸೆ ಸೀರಿಯಲಲ್ಲಿ ಆಯಿತಾ ಭವ್ಯ ಎಂಟ್ರಿ ಇರುತ್ತಾ, ಮುದ್ದು ಸೊಸೆ ಸೀರಿಯಲ್ ಯಾವಾಗ ಬರುತ್ತೆ, ಮುದ್ದು ಸೊಸೆ ಸೀರಿಯಲ್ಲು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ, ಎಲ್ಲರೂ ಕೂಡ ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ಮೇಡಮ್ ಯಾವಾಗ ಮುದ್ದು ಸೊಸೆ ಸೀರಿಯಲ್ಲು, ಯಾವಾಗ ಮುದ್ದು ಸೊಸೆ ಸೀರಿಯಲ್ಲು ಅಂತೇಳಿ. ನಾನು ಕೂಡ ಇದ್ರ ಬಗ್ಗೆ ಹೇಳ್ತಾನೆ ಇದ್ದೆ, ಇಲ್ಲ ಯಾಕೆಂತಂದರೆ ಮುದ್ದು ಸೊಸೆ ಸೀರಿಯಲ್ ಬರಬೇಕು ಅಂತಂದರೆ ಖಂಡಿತವಾಗ್ಲೂ ಒಂದು ಟೂ ಮಂತ್ ತ್ರೀ ಮಂತು ಒಂದು ಶೂಟಿಂಗ್ ಫಿನಿಶ್ ಆಗಬೇಕು. ಅದಲ್ಲದೆ ಜೀ ಕನ್ನಡ ವಾಹಿನಿಯಲ್ಲಿ ಒಂದು ಟೈಮಿಂಗ್ ಫಿಕ್ಸ್ ಆಗಬೇಕು. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ ಬರಬೇಕು ಅಂದರೆ ಒಂದು ಟೈಮಿಂಗ್ ಫಿಕ್ಸ್ ಆಗಬೇಕು. ಯಾಕೆಂದರೆ ಒಂದು ಸೀರಿಯಲ್ ಮುಗಿದ ಮೇಲೆ ಒಂದು ಸೀರಿಯಲ್ ಬರಬೇಕು ಅನ್ನೋದು ಕಲರ್ಸ್ ಕನ್ನಡ ವಾಹಿನಿಯವರು ಅದೊಂದು ರೂಲ್ಸ್. ಅದು ಕಲರ್ಸ್ ಕನ್ನಡ ವಾಹಿನಿಯವ್ರು ಯಾವಾಗಲೂ ಹೇಗಪ್ಪ ಮಾಡ್ತಾರೆ ಅಂದರೆ, ಒಂದು ಸೀರಿಯಲ್ನ ಏನು ಮುಗಿಸ್ತಾ ಇದ್ದೀವಿ ಅಂದಾಗ ಇನ್ನೊಂದು ಸೀರಿಯಲ್ಗೆ ಅವರು ಒಂದು ಪರ್ಮಿಷನ್ ಕೊಡ್ತಾರೆ. ಅದು ಯಾವುದೇ ಸೀರಿಯಲ್ ಆಗಿರ್ಬೋದು. ಈಗ ಒಂದು ಸೀರಿಯಲ್ ಈಗ ಅದು ಎಂಡ್ ಆಗ್ತಾ ಇದೆ, ಮುಗಿತಾ ಇದೆ ಅಂದಾಗ ಇನ್ನೊಂದು ಸೀರಿಯಲ್ಗೆ ಅವ್ರು ಪರ್ಮಿಷನ್ ಕೊಡ್ತಾರೆ. ಓಕೆ, ಇಂಥ ಸೀರಿಯಲ್ಲು ಇಂಥ ಮಂತಲ್ಲಿ ಎಂಡ್ ಆಗುತ್ತೆ, ಇಂಥ ಡೇಟಿಗೆ ಇಂಥ ಮಂತಲ್ಲಿ ಎಂಡ್ ಆಗುತ್ತೆ, ಅಷ್ಟೋ ತನಕ ನೀವು ಶೂಟಿಂಗ್ ಮಾಡಿಕೊಂಡು ಒಂದು ತ್ರೀ ಮಂತ್ ಎಪಿಸೋಡ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆವಾಗ ನಾವು ಆ ಒಂದು ಸೀರಿಯಲ್ ಮುಗಿದ ನಂತರ ಪ್ರೋಮೋಗಳನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ಟೈಮಿಂಗ್ ಕೂಡ ನಾವೇ ಅನೌನ್ಸ್ ಮಾಡ್ತೀವಿ ಅಂತೇಳಿ ಕಲರ್ಸ್ ಕನ್ನಡ ವಾಹಿನಿಯವರು ಆ ಸೀರಿಯಲ್ ಟೀಮಿಗೆ ಹೇಳ್ತಾರೆ. ಇದು ಪ್ರತಿ ಸಾರಿ ಕೂಡ ನಡ್ಕೊಂಡು ಬಂದಿರೋದು ಹಿಂಗೆ. ಯಾಕೆಂದರೆ ಒಂದು ಬಿಗ್ ಬಾಸ್ ಮುಗಿದ್ಮೇಲೆ ಯಾವ ಶೋ ಬರಬೇಕು, ಬಿಗ್ ಬಾಸ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಯಾವ ಶೋ ಇರುತ್ತೆ, ಅದು ಬಿಗ್ ಬಾಸ್ ಬರುತ್ತೆ ಹೆಂಗೆ ಆ ಶೋನ ಟಪ್ಪ ಮುಗಿಸ್ಬೇಕು, ಅವೆಲ್ಲವೂ ಕೂಡ ಕಲರ್ಸ್ ಕನ್ನಡ ವಾಹಿನಿಗೆ ಗೊತ್ತಿರುತ್ತೆ. ಹಾಗಾಗಿ ಮುದ್ದು ಸೊಸೆ ಸೀರಿಯಲ್ ಏನಿದೆ ಆಯಿತಾ, ಈ ಮುದ್ದು ಸೊಸೆ ಸೀರಿಯಲ್ಗೆ ಒಂದು ಪರ್ಫೆಕ್ಟ್ ಟೈಮ್ ಬೇಕು. ಏಕೆಂದರೆ ಒಂದು ಮುದ್ದು ಸೊಸೆ ಸೀರಿಯಲ್ನ ನಿರ್ಮಾಣ ಮಾಡ್ತಾ ಇರುವವರು ಮೇಘಾ ಶೆಟ್ಟಿಯವರು, ಅವರು ಒಂದು ಪರ್ಫೆಕ್ಟ್ ಟೈಮ್ ಕೇಳಿರ್ತಾರೆ. ಅಂದರೆ ನಮ್ಮ ಒಂದು ಸೀರಿಯಲ್ ಇಂಥ ಟೈಮಲ್ಲಿ ಟೆಲಿಕಾಸ್ಟ್ ಆಗಬೇಕು ಅಂತ. ಯಾಕೆ ಅಂತಂದರೆ ಈಗ ಅವ್ರು ಅಷ್ಟೊಂದು ಬಂಡವಾಳ ಹಾಕಿದ್ದಾರೆ ಅಂದರೆ ಅವರು ಒಂದು ಟೈಮ್ನ ಫಿಕ್ಸ್ ಮಾಡ್ತಾರೆ. ಅಂದರೆ ನಮಗೆ ಇಂಥ ಟೈಮ್ನ ನೀವು ಬಿಟ್ಕೊಡ್ಬೇಕು ಅಂತ ಕಲರ್ ಕನ್ನ ಕಲರ್ಸ್ ಕನ್ನಡ ವಾಹಿನಿ ಹತ್ರ ಅವರು ರಿಕ್ವೆಸ್ಟ್ ಮಾಡ್ತಾರೆ. ಅವಾಗ ಕಲರ್ಸ್ ಕನ್ನಡ ವಾಹಿನಿಯವರು ಯಾವ ಸೀರಿಯಲ್ಲು ಮುಗಿಯಕ್ಕೆ ಬಂದಿದೆ, ಯಾವ ಸೀರಿಯಲ್ಗೆ ಒಂದು ಟಿ ಆರ್ ಪಿ ಕಮ್ಮಿ ಆಗ್ತಾ ಇದೆ, ಯಾವ ಸೀರಿಯಲ್ನ ಒಂದು ಸ್ಟೋರಿ ತುಂಬ ಲ್ಯಾಗ್ ಆಗ್ತಾ ಇದೆ, ಜನ ಇಂಟ್ರೆಸ್ಟ್ ಇಲ್ಲದೆ ನೋಡ್ತಾ ಇದ್ದಾರೆ, ಅಂದರೆ ಝೀರೋ ಇಂಟ್ರೆಸ್ಟಲ್ಲಿ ಸೀರಿಯಲ್ನ ನೋಡ್ತಾ ಇದ್ದಾರೆ, ಅಂಥ ಸೀರಿಯಲ್ನ ನೋಡ್ಕೊಳ್ತಾರೆ ಫಸ್ಟ್. ಅಂದರೆ ಅದಕ್ಕೆ ಟಿ ಆರ್ ಪಿ ಹೇಗೆ ಬರ್ತಾ ಇದೆ, ಸೀರಿಯಲ್ನ ನೋಡುವಂತಹ ಪ್ರೇಕ್ಷಕರ ಸಂಖ್ಯೆ ಹೇಗಿದೆ, ಅದರ ಟಿ ಆರ್ ಪಿ ಮತ್ತು ಪ್ರೇಕ್ಷಕರ ನೋಡುವರ ಸಂಖ್ಯೆ, ಅದಲ್ಲದೆ ಅದರಲ್ಲಿರುವಂಥ ಒಂದು ಸ್ಟೋರಿ, ಇವೆಲ್ಲವನ್ನು ನೋಡಿ ಓಕೆ ಈ ಸೀರಿಯಲ್ಗೆ ನಾವು ನಿನ್ನ ಮುಕ್ತಾಯ ಹೇಳ್ಬಿಡೋಣ, ಈ ಸೀರಿಯಲ್ನ ನೀನು ಎಂಡ್ ಮಾಡೋಣ. ಯಾಕೆಂತಂದರೆ ಈ ಸೀರಿಯಲ್ಲಿಂದ ಯಾವ ಲಾಭವೂ ಬರ್ತಾ ಇಲ್ಲ ಪ್ರೊಡ್ಯೂಸರಿಗೆ, ಈ ಸೀರಿಯಲ್ಲಿಂದ ಅಷ್ಟಾಗಿ ಟಿ ಆರ್ ಪಿ ಕೂಡ ಬರ್ತಾ ಇಲ್ಲ ಅಂದಾಗ ನಮ್ಮ ಚಾನಲಲ್ಲಿ ಈ ಸೀರಿಯಲ್ನ ನಿನ್ನ ನಾವು ಆಯ್ತಾ ಟೆಲಿಕಾಸ್ಟ್ ಮಾಡೋದು ಸುಮ್ಮನೆ ದಂಡ, ಓಕೆ ಈ ಸೀರಿಯಲ್ ನಾವು ಮುಗಿಸ್ಬಿಡೋಣ, ಈ ಒಂದು ಟೈಮ್ನ ನಾವು ಬೇರೆ ಸೀರಿಯಲ್ ಅಂದರೆ ಹೊಸದಾಗಿ ಬರುವಂತಹ ಸೀರಿಯಲ್ಗೆ ನಾವು ಈ ಜಾಗ ಮಾಡಿಕೊಡೋಣ, ಈ ಟೈಮಿಂಗ್ಸ ಮಾಡ್ಕೊಡೋಣ ಅಂತೇಳಿ ಕಲರ್ಸ್ ಕನ್ನಡ ವಾಹಿನಿ ಥಿಂಕ್ ಮಾಡುತ್ತೆ. ಅವಾಗ ಏನು ಮಾಡುತ್ತಪ್ಪ ಅಂತಂದರೆ ಯಾವ ಸೀರಿಯಲ್ನ ಮುಗಿಸ್ಬೇಕು ಅನ್ನೋದ ಕಲರ್ಸ್ ಕನ್ನಡ ಯೋಚನೆ ಮಾಡಿ ಮುದ್ದು ಸೊಸೆ ಸೀರಿಯಲ್ನವ್ರಿಗೆ ಹೇಳುತ್ತೆ, ಅಂದರೆ ಪ್ರೊಡ್ಯೂಸರಿಗೆ ಹೇಳುತ್ತೆ, ಈಗ ನಿಮ್ಮ ಸೀರಿಯಲ್ ಇಂಥ ಟೈಮಲ್ಲಿ ನೀವು ನಿಮ್ಮ ಸೀರಿಯಲ್ನ ನೀವು ಟೆಲಿಕಾಸ್ಟ್ ಮಾಡ್ಬೋದು ಅಂತ. ಓಕೆ, ಈಗ ರಿಯಲ್ ಅಪ್ಡೇಟಿಗೆ ಬರ್ತೀನಿ. ಏನಪ್ಪ ಅಂದರೆ ರಾಮಾಚಾರಿ ಸೀರಿಯಲ್ ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಲರೂ ಕೇಳ್ತಾ ಇದ್ದಾರೆ ಆಯಿತಾ, ರಾಮಾಚಾರಿ ಸೀರಿಯಲ್ಲು ಸೂಪರಾಗಿ ಬರ್ತಿದೆಯಾ ಮೇಡಮ್ ಅಂತಂದರೆ, ಇಲ್ಲ ಮೇಡಮ್, ಯಾಕೋ ಸ್ಟೋರಿ ತುಂಬ ಲ್ಯಾಗ್ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಅಂದರೆ ತೋರಿಸಿದ್ದೇ ತೋರಿಸ್ತಾ ಇದ್ದಾರೆ. ಅಂದರೆ ಏನು ರಾಮಾಚಾರಿ ಅವರ ಅಣ್ಣನ ಹೆಂಡ್ತಿಗೂ ಮತ್ತು ರಾಮಾಚಾರಿ ವೈಫು ಚಾರುಗೂ ಅದೊಂದು ಏನು ಸ್ಟೋರಿ ಇದೆ ಅದನ್ನೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಇಂಟ್ರೆಸ್ಟಿಂಗ್ ಆಗಿಲ್ಲ. ಜನ ಝೀರೋ ಇಂಟ್ರೆಸ್ಟಿಂಗಲ್ಲಿ ರಾಮಾಚಾರಿ ಸೀರಿಯಲ್ ನೋಡ್ತಾ ಇದ್ದಾರೆ ಅಂತ ಕೆಲವೊಂದಷ್ಟು ಜನ ಅಂತಾರೆ. ನಾನು ಓಕೆ, ಇದ್ರ ಬಗ್ಗೆ ನಾವೊಂದು ಸ್ವಲ್ಪ ರಿಸರ್ಚ್ ಮಾಡಬೇಕು ಅಂತ ನಾವು ಅಂದ್ಕೊಂಡಾಗ, ನಾವೊಂದು ಸ್ವಲ್ಪ ಈ ಸೀರಿಯಲ್ ಬಗ್ಗೆ ಕೇಳಿದಾಗ ನಮಗೆ ಗೊತ್ತಾಗಿದ್ದಂತಹ ವಿಷಯ ಏನಪ್ಪ ಅಂದರೆ, ರಾಮಾಚಾರಿ ಸೀರಿಯಲ್ ಏನಿದೆ ಅದು ಒಂದು ಎಂಡಿಗೆ ಬಂದಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ರಾಮಾಚಾರಿಯ ಪ್ರೇಕ್ಷಕರು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ರಾಮಾಚಾರಿ ಸೀರಿಯಲ್ಲು ಒಂದು ಎಂಡಿಗೆ ಬಂದಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ತುಂಬ ಜನ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅಂದರೆ ರಾಮಾಚಾರಿ ಸೀರಿಯಲಲ್ಲಿ ರಾಮಾಚಾರಿ ಮತ್ತು ಚಾರು ಅವರ ಒಂದು ರೊಮ್ಯಾನ್ಸ್ ಇರುತ್ತೆ, ನೋಡೋಕ್ಕೆ ಇಬ್ಬರು ಕೂಡ ಒಳ್ಳೆ ರೊಮ್ಯಾಂಟಿಕ್ ಜೋಡಿ ಆಗಿದ್ದಾರೆ, ಹಾಗಾಗಿ ಈ ಸೀರಿಯಲ್ ತುಂಬ ರೊಮ್ಯಾಂಟಿಕ್ ಆಗಿ ಮುಂದೋಗುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ಯಾಕೋ ಸೀ ಸೀರಿಯಲ್ ಒಳಗಡೆ ಕೆಲವೊಂದು ಕ್ಯಾರೆಕ್ಟರ್ಗಳು ಆಯ್ತಾ ಬಂದಿದ್ದು ಆಯ್ತಾ, ಡಬಲ್ ಆ್ಯಕ್ಟಿಂಗು ಇವೆಲ್ಲವೂ ನೋಡಿ ಸೀರಿಯಲ್ನ ನೋಡುವಂತಹ ಜನರು ಕೂಡ ಕಮ್ಮಿ ಆಗಿದ್ದಾರೆ. ಹಾಗಾಗಿ ರಾಮಾಚಾರಿ ಸೀರಿಯಲ್ನ ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಮುಕ್ತಾಯ ಕೊಡ್ತಾ ಇದೆ. ಅಂದರೆ ಆ ಸೀರಿಯಲ್ ರಾಮಾಚಾರಿ ಸೀರಿಯಲ್ನ ಮುಗಿಸ್ತಾ ಇದೆ ಕಲರ್ಸ್ ಕನ್ನಡ ವಾಹಿನಿ. ರಾಮಾಚಾರಿ ಸೀರಿಯಲ್ನ ಮುಗಿಸಿ ಆ ರಾಮಾಚಾರಿ ಬರ್ತಿದ್ದಂಥ ಟೈಮಿಂಗ್ ಏನಿದೆ ಆ ಟೈಮಿಂಗಲ್ಲಿ ನಮ್ಮ ಮುದ್ದು ಸೊಸೆ ಸೀರಿಯಲ್ಲು ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂತಂದರೆ ಯಾವುದೇ ಆಗಲಿ ಆಯ್ತಾ, ಒಂದು ಸೀರಿಯಲ್ ಮುಗಿದ್ಮೇಲೆ ಆ ಟೈಮಿಂಗಿಗೆ ಅವರು ಒಂದು ಸೀರಿಯಲ್ನ ಹಾಕೋಕ್ಕೆ ಯೋಚನೆ ಮಾಡ್ತಾರೆ ಕಲರ್ಸ್ ಕನ್ನಡ ವಾಹಿನಿಯವರು. ಹಾಗಾಗಿ ರಾಮಾಚಾರಿಯ ಬದಲಿಗೆ ನಮ್ಮ ತ್ರಿವಿಕ್ರಮರ ಮುದ್ದು ಸೊಸೆ ಸೀರಿಯಲ್ ಬರ್ತಾದೆ. ಯಾಕೆಂದರೆ ರಾಮಾಚಾರಿ ಬರ್ತಿದ್ದಂಥ ಟೈಮಿಂಗ್ ಏನಿದೆಯಲ್ಲ ಅದು ಟೈಮಿಂಗು ಎಲ್ಲರೂ ಕೂತ್ಕೊಂಡು ಊಟ ಮಾಡುವಂಥ ಟೈಮು, ಮತ್ತು ಒಂದು ರಿಲ್ಯಾಕ್ಸ್ ಆಗಿ ಒಂದು ಕೆಲಸದಿಂದ ಬಂದು ಒಂದು ರಿಲ್ಯಾಕ್ಸ್ ಆಗಿ ಒಂದು ಲಂಚ್ ಮಾಡಿಕೊಂಡು ನೋಡುವಂಥ ಸೀರಿಯಲ್ ಅದು. ಹಾಗಾಗಿ ಆ ಒಂದು ಟೈಮಲ್ಲಿ ಮುದ್ದು ಸೊಸೆ ಬಂದರೆ ನಮಗೊಂದು ಒಳ್ಳೆ ಟಿ ಆರ್ ಪಿ ಬರುತ್ತೆ ಅಂತೇಳಿ ಮುದ್ದು ಸೊಸೆಯ ಒಂದು ನಿರ್ಮಾಪಕರು ಕೂಡ ಥಿಂಕ್ ಮಾಡಿರ್ತಾರೆ. ಯಾಕೆಂದರೆ ಅವರು ಅಷ್ಟೊಂದು ಬಂಡವಾಳ ಹಾಕಿದ್ದಾರೆ ಅಂದರೆ ಅವ್ರಿಗೆ ದುಡ್ಡು ಬರಬೇಕಲ್ವ, ಹಾಕಿರೋ ದುಡ್ಡು ವಾಪಸ್ ಬರಬೇಕಲ್ಲ. ಹಾಗಾಗಿ ಯಾಕೆಂದರೆ ತ್ರಿವಿಕ್ರಮ್ ಕೂಡ ಬಿಗ್ ಬಾಸಲ್ಲಿ ಇದ್ದಿದ್ದರಿಂದ ಓಕೆ, ಒಂದು ಬಿಗ್ ಬಾಸ್ ಟೈಮಲ್ಲಿ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ ಬಂದರೆ ಒಳ್ಳೆ ಟಿ ಆರ್ ಪಿ ಬರುತ್ತೆ. ಅದಲ್ಲದೆ ಬಿಗ್ ಬಾಸಲ್ಲಿ ತುಂಬ ಜನ ತ್ರಿವಿಕ್ರಮರನ್ನ ಇಷ್ಟಪಟ್ಟಿದ್ದಾರೆ, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಜೋಡಿನ ಇಷ್ಟಪಟ್ಟಿದ್ದಾರೆ. ಅಂಥ ಕೆಲವಷ್ಟು ಲಕ್ಷಾಂತರ ಫ್ಯಾನ್ಸು ಏನು ಮಾಡ್ತಾರಪ್ಪ ಅಂದರೆ, ಏನು ಬಿಗ್ ಬಾಸ್ ಟೈಮಲ್ಲಿ ಮುದ್ದು ಸೊಸೆ ಸೀರಿಯಲ್ ಬಂದಾಗ ಖಂಡಿತವಾಗೂ ಅದನ್ನು ನೋಡ್ತಾರೆ, ಅದಕ್ಕೊಂದು ಒಳ್ಳೆ ಟಿ ಆರ್ ಪಿ ಬರುತ್ತೆ. ಅದೇ ಕಾರಣಕ್ಕಾಗಿ ರಿಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು. ಅಂದರೆ ರಾಮಾಚಾರಿಯ ರಿಪ್ಲೇಸ್ಮೆಂಟು ಮುದ್ದು ಸೊಸೆ ಅಂತಲೇ ಹೇಳ್ಬೋದು. ಹೇಗೆ ರಾಮಾಚಾರ್ಯನ ಇಷ್ಟು ದಿನ ನಮ್ಮ ಪ್ರೇಕ್ಷಕರು ಪ್ರೋತ್ಸಾಹಿಸಿದರೆ ಅದೇ ರೀತಿ ಮುದ್ದು ಸೊಸೆನೂ ಕೂಡ ಇದೇ ಟೈಮಿಂಗಲ್ಲಿ ಬಂದಾಗ ಪ್ರೋತ್ಸಾಹಿಸ್ತಾರೆ ಅನ್ನೋದು ಕಲರ್ಸ್ ಕನ್ನಡ ವಾಹಿನಿ. ಅದೇ ರೀತಿ ಮುದ್ದು ಸೊಸೆ ಪ್ರೊಡ್ಯೂಸರ್ ಯಾರಿದ್ದಾರೆ ಮೇಘಾ ಶೆಟ್ಟಿ ಅವರ ಒಂದು ಅನಿಸಿಕೆ ಅಂತಲೇ ಹೇಳ್ಬೋದು. ಯಾವತ್ತೂ ನೋಡಿ ಒಂದು ಸೀರಿಯಲ್ ಏನಿದೆ ಸ್ನೇಹಿತರೆ, ಆ ಸೀರಿಯಲ್ಲು ಆಯಿತಾ ಸ್ಟಾರ್ಟ್ ಆಗಬೇಕು ಅಂತಂದರೆ ಅದಕ್ಕೆ ಪೂರ್ವ ತಯಾರಿ ಬೇಕು. ಪೂರ್ವ ತಯಾರಿ ಅಂದರೆ ಪೂರ್ವ ತಯಾರಿ ಬೇಕು. ನಾವು ಅಂದ್ಕೊಳ್ತಿದ್ವಲ್ಲ, ಯಾಕೆ ಮುದ್ದು ಸೊಸೆ ಸೀರಿಯಲ್ ಬರ್ತಾ ಇಲ್ಲ, ಬರೀ ಪ್ರೋಮೋ ತೋರಿಸಿದ್ರು ಸ್ಟಾರ್ಟ್ ಆಗ್ತಾ ಇಲ್ಲ ಸ್ಟಾರ್ಟ್ ಆಗ್ತಿಲ್ವಾ ಅಂತಿದ್ವಲ್ಲ, ಅದು ತುಂಬಾ ಪೂರ್ವ ಸಿದ್ಧತೆ ಬೇಕು. ಯಾಕೆಂದರೆ ನೋಡಿ, ನಮಗೆ ಒಂದು ಸೀರಿಯಲ್ ಬರುತ್ತೆ ಅಂತಂದರೆ ಅದಕ್ಕೆ ಟೈಮಿಂಗ್ಸು ಬುಕ್ ಆಗಬೇಕು. ಅಂದರೆ ಯಾವ ಟೈಮಿಂಗ್ಸ್ನ ಕಲರ್ಸ್ ಕನ್ನಡ ವಾಹಿನಿಯವ್ರು ಕೊಡ್ತಾರೆ ಆ ಟೈಮಿಂಗ್ಸ್ ಅವರಿಗೆ ಕರೆಕ್ಟ್ ಆಗುತ್ತೆ, ಅದನ್ನು ನೋಡ್ಕೋಬೇಕು. ಅದೇ ರೀತಿ ಅಡ್ವರ್ಟೈಸ್ಮೆಂಟು, ಸೀರಿಯಲ್ ಬರುವ ಟೈಮಲ್ಲಿ ಯಾರ್ಯಾರು ನಮಗೆ ಒಂದು ಅಡ್ವರ್ಟೈಸ್ಮೆಂಟಿಗೆ ಕೊಡ್ತಾರೆ ಅದೆಲ್ಲವನ್ನು ಅವರು ನೋಡ್ಕೋಬೇಕು. ಏಕೆಂತಂದರೆ ಇದು ಇದು ಒಂದು ಸೀರಿಯಲ್ ಅಂತಂದರೆ ಹೆಂಗೆ ಗೊತ್ತಾ ಸ್ನೇಹಿತರೆ, ಇದು ಒಂದು ಐದಾರು ವರ್ಷಗಳ ಸ್ಟೋರಿ, ಇದು ಐದಾರು ವರ್ಷಗಳು ಇದು ಆಯ್ತಾ ಇದ್ರ ಜೊತೆ ಟ್ರಾವೆಲ್ ಆಗಬೇಕು. ಹಾಗಾಗಿ ಒಂದು ಸೀರಿಯಲ್ ಅಂತಂದರೆ ತುಂಬಾ ಆಯಿತಾ ಇದಕ್ಕೆ ಆಯಿತಾ ಸಿದ್ಧತೆಗಳು ಇರ್ತವೆ. ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡು ಅವರು ಬರಬೇಕು ಸೀರಿಯಲ್ನ. ಯಾಕೆ ಅಂತಂದರೆ ಈಗ ರಾಮಾಚಾರಿಯ ಬದಲಾಗಿ ಮುದ್ದು ಸೊಸೆ ಸೀರಿಯಲ್ ಬರ್ತಾ ಇದೆ ಅಂದರೆ ಆ ಮುದ್ದು ಸೊಸೆ ಸೀರಿಯಲ್ ಮಧ್ಯೆ ಎಲ್ಲೂ ಕೂಡ ಅದ್ರ ಟೈಮಿಂಗು ಆಯಿತಾ ಹೊಡ್ತ ತಿನ್ನಬಾರ್ದು. ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಇಟ್ಕೊಳ್ಳಿ, ಈಗ Bigg Boss Kannada season twelve start ಆಗುತ್ತೆ ಅಂತ ಇಟ್ಕೊಳ್ಳಿ. Bigg Boss Kannada season twelve start ಆದಾಗ ಯಾವುದೋ ಒಂದು ಸೀರಿಯಲ್ ಎಂಡ್ ಮಾಡಂಗಿರುತ್ತೆ, ಅದೆಲ್ಲವೂ ಕೂಡ ಆಗಬಾರ್ದು. ಅದೆಲ್ಲವನ್ನೂ ಕೂಡ ಪ್ರೊಡ್ಯೂಸರ್ಗಳು ಕಲರ್ಸ್ ಕನ್ನಡ ವಾಹಿನಿ ಹತ್ರ ಅಂದರೆ ಅದರ ಆಯಿತಾ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಎಲ್ಲರೂ ಕೂಡ ಕಲರ್ಸ್ ಕನ್ನಡ ವಾಹಿನಿ ಹತ್ರ ಮಾತಾಡ್ತಾರೆ. ಅಕಸ್ಮಾತ್ ಬಿಗ್ ಬಾಸ್ ಬಂದರೆ ನಮ್ಮ ಒಂದು ಸೀರಿಯಲ್ಗೆ ಏನಾದರೂ ಹೊಡ್ತಾ ಬೀಳುತ್ತಾ, ನಮ್ಮ ಸೀರಿಯಲ್ ಬರುವ ಸಮಯ ಏನಿದೆ ಕರೆಕ್ಟಾಗಿದೆಯಾ, ನಮ್ಗೆ ಯಾವುದೇ ಪ್ರಾಬ್ಲಮ್ ಆಗಲ್ವಾ, ನಾವು ಎಂಟು ತನಕ ಸೀರಿಯಲ್ನ ನಾವು ಚೆನ್ನಾಗಿ ಈ ಸಮಯದಲ್ಲಿ ನಾವು ಪ್ರಸಾರ ಮಾಡ್ಬೋದಾ, ಎಲ್ಲವನ್ನೂ ಕೂಡ ಸೀರಿಯಲ್ನ ಒಂದು ಪ್ರೊಡ್ಯೂಸರ್ಗಳು ಸೊ ಕಲರ್ಸ್ ಕನ್ನಡ ವಾಹಿನಿ ಹತ್ರ ಮಾತಾಡ್ಕೊಂಡಿರ್ತಾರೆ. ಹಾಗಾಗಿ ಇದೊಂಥರ ಈಗ ರಿಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು. ಅಂದರೆ ರಾಮಾಚಾರಿಯ ಬದಲಿಗೆ ಮುದ್ದು ಸೊಸೆ ಬರ್ತಾ ಇದೆ ವೆರಿ ಸೂನ್. ಅಂದರೆ ಯುಗಾದಿ ಹಬ್ಬ ಕಳೆದ ನಂತರ ನಿಮಗೆ ಮುದ್ದು ಸೊಸೆ ಸೀರಿಯಲ್ನ ಒಂದು ಪ್ರೋಮೋ ಬರುತ್ತೆ. ಯಾವತ್ತು ಸೀರಿಯಲ್ಲು ಪ್ರಸಾರವಾಗುತ್ತೆ ಅನ್ನೋದು ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ. ಯುಗಾದಿ ಹಬ್ಬದ ನಂತರ ಇಲ್ಲ ಯುಗಾದಿ ಹಬ್ಬದ ದಿನ ಕೂಡ ನಿಮಗೆ, ಅಂದರೆ ನಾಳೆ ಇಲ್ಲ ನಾಳೆ ನಾಡ್ದು ಯುಗಾದಿ ಹಬ್ಬದ ದಿನನೇ ಕೂಡ ನಿಮಗೆ ಆಯ್ತಾ ಪ್ರಸಾರ ಮಾಡ್ತಾರೆ. ಅಂದರೆ ಯಾವತ್ತು ಮುದ್ದು ಸೊಸೆ ಸೀರಿಯಲ್ಲು ಸ್ಟಾರ್ಟ್ ಆಗ್ತಿದೆ ಅನ್ನೋದು ಒಂದು ಪ್ರೋಮೋ ಕೂಡ ಬಿಡುಗಡೆ ಮಾಡುತ್ತೆ ಕಲರ್ಸ್ ಕನ್ನಡ ವಾಹಿನಿ. ರಾಮಾಚಾರಿಯ ಬದಲಿಗೆ ಮುದ್ದು ಸೊಸೆ, ಮುದ್ದು ಸೊಸೆಯ ಕೂಡ ಒಂದು ಹಳ್ಳಿ ಸೊಗಡಿನ ಸೀರಿಯಲ್ ಆಗಿರೋದ್ರಿಂದ ರಾಮಾಚಾರಿಗಿಂತಲೂ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಅದಲ್ಲದೆ ತ್ರಿವಿಕ್ರಮರ್ ಕೂಡ ಬಿಗ್ ಬಾಸ್ ಮನೆಯಿಂದ ಸೀದಾ ಒಂದು ಗುಡ್ ಪ್ರಾಜೆಕ್ಟ್ ಅಂದರೆ ಮುದ್ದು ಸೊಸೆ ಪ್ರಾಜೆಕ್ಟಲ್ಲಿ ಕಾಣಿಸ್ಕೊಂತಿರೋದ್ರಿಂದ ಬಿಗ್ ಬಾಸ್ ನೋಡ್ತಿದ್ದಂಥ ಜನಗಳಿಗೆ ನಿನ್ನ ಮುಂದೆ ನಮ್ಮ ತ್ರಿವಿಕ್ರಮರ್ನ ಮುದ್ದು ಸೊಸೆ ಸೀರಿಯಲಲ್ಲಿ ನೋಡ್ಬೋದು. ರಾಮಾಚಾರಿಯ ಬದಲಿಗೆ ನಮ್ಮ ಮುದ್ದು ಸೊಸೆ ಬರ್ತಾ ಇದೆ. ಎಲ್ಲರೂ ಕೇಳ್ತಾ ಇದ್ರಿ ಯಾವಾಗ ಯಾವಾಗ ಮುದ್ದು ಸೊಸೆ ಅಂತೇಳಿ. ರಾಮಾಚಾರಿ ಬರುವ ಟೈಮಲ್ಲೇ ಮುದ್ದು ಸೊಸೆ ಬರುತ್ತೆ. ವೆರಿ ಸೂನ್ ಯುಗಾದಿ ಹಬ್ಬದ ದಿನನೇ ಆಯ್ತಾ ಮುದ್ದು ಸೊಸೆ ಡೇಟ್ ಕೂಡ ಅನೌನ್ಸ್ ಆಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.